ಭದ್ರತೆಯಲ್ಲಿ ಊಟ, ಉಪಚಾರ ಎಲ್ಲ ಆರೋಗ್ಯವಂತವಾಗಿದ್ದಾರೆ. ಬಂಧುಗಳೇ, ಇದು ವ್ಯವಸ್ಥೆ ಹೇಗೆ? ಈ ವ್ಯವಸ್ಥೆ ಬದಲೇ ಆಗ್ಬೇಕು. ಯಾವುದೇ ಜಾತಿ, ಧರ್ಮ, ಮತ, ಪಂಥ ಯಾವುದೇ ಇರಲಿ, ಯಾವುದೇ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾಡಿದ್ರೆ ಸ್ಪಾಟ್ ಔಟ್ ಎನ್ಕೌಂಟರ್ ಮಾಡಬೇಕು. ಒಂದು ಈ BVB ಜಿಲ್ಲಾ ಆಡಳಿತ, ಜಿಲ್ಲಾ ಒಂದು ಏನು BVB college ಆಡಳಿತಕ್ಕೆ ನಾನು ಒಂದು ಪ್ರಶ್ನೆಯನ್ನ ಮಾಡ್ತೇನೆ. ಇಂಥ ಒಂದು ಹೆಸರಂತ ಒಂದು ಕಾಲೇಜು, ಈ ಕಾಲೇಜ್ ಒಳಗಡೆ ಇಂಥ ರೌಡಿಗಳು ಒಳಗೆ ಹೋಗ್ತಾರೆ, ಕೊಲೆಗಡುಕರು ಒಳಗೆ ಹೋಗ್ತಾರೆ ಅಂದ್ರೆ ಈ ಕಾಲೇಜಿಗೆ ವಿದ್ಯಾರ್ಥಿಗಳು ಬರೋದು ಹೇಗೆ? ಮತ್ತೆ ಈ ಕಾಲೇಜಿಗೆ ಎಷ್ಟು ಡೊನೇಷನ್ ತಗೊಂಡು ವಿದ್ಯಾರ್ಥಿಗಳು ಬರ್ತಾರೆ? ಡೊನೇಷನ್ ಕಟ್ಟಲಿಕ್ಕೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಪಾಲಕರು ಜೀವವನ್ನು ಒತ್ತಿ ಇಟ್ಟು ಸಾಲ ಸೂಲವನ್ನ ಮಾಡಿ ಹೊಲವನ್ನ ಲೌಣಿ ಒತ್ತಿ ಹಾಕಿ ತಮ್ಮ ಮಕ್ಕಳನ್ನ ಈ ಶಾಲೆ ಕಾಲೇಜುಗಳ ಕಳಿಸ್ತಾರೆ ಬಂಧುಗಳೇ. ಹಾಗಾದ್ರೆ ಇದೇ ಕೊಲೆನ ಉತ್ತರ? ಹೆಣ್ಣೊಂದು ಕಲಿತರೆ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಗಾದೆ ಮತ್ತು ಹಿಂದಿನ ಶರಣರು ಹೇಳ್ತಾರೆ. ಆದ್ರೆ ಇವತ್ತಿನ ದಿವಸ BVB ಕಾಲೇಜಿಗೆ ವಿದ್ಯಾರ್ಥಿನ ಹೆಣ್ಣೊಂದು ಶಾಲೆಯನ್ನ ಕಲೀಲಿಕ್ಕೆ ಕಳಿಸಿದ್ರೆ ಕೊಲೆಯ ಕಾಣಿಕೆ. ಈ ಕೊಲೆಯ ಕಾಣಿಕೆ ಕೊಡೋರು ಯಾರು? ಮೊಟ್ಟ ಮೊದಲಿಗೆ BVB ಆಡಳಿತ, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಆಡಳಿತ ಮತ್ತು ಸರ್ಕಾರ. ಇದನ್ನ ನಾವು ನೇರವಾಗಿ ಇವ್ರನ್ನ ಪ್ರಶ್ನೆ ಮಾಡ್ತೇವೆ. ಇಲ್ಲಿ ನಮಗೆ ಸ್ವತಂತ್ರ ಸಿಕ್ಕು ದಶಕಗಳ ಕಳೆದ್ರು ಕೂಡ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಸ್ವತಂತ್ರತೆ ಇಲ್ಲ. ಹೆಣ್ಣು ಮಕ್ಕಳಿಗೆ ಇಲ್ಲದಂತ ಮನಿ ಯಾವುದೂ ಇಲ್ಲ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಸ್ವತಂತ್ರತೆ ಸಿಗಬೇಕು. ಹಾಗಾಗಿ ಈ ಒಂದು ನೇಹಾಳ ಒಂದು ಕೊಲೆ ಏನೈತಲ್ಲ, ಅತಿ ಯಾವುದೇ ಒಂದು ಎಲ್ಲೇ ಏನ ಮಾಡಿದ್ರ ಲೋಕಾಯುಕ್ತ ಕೊಡ್ತಾರ, ದೊಡ್ಡ ದೊಡ್ಡ ಕಾನೂನಿಗೆ ಚೌಕಟ್ಟಿ ಕೊಡ್ತಾರ. ಇವತ್ತಿಗೂ ಕೂಡ ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇರ್ಬೋದು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳು ಇರ್ಬೋದು, ಇಮಿಡಿಯೇಟ್ಲಿ ಇದ್ರ ಯಾವ್ದಾರ ಒಂದು ಆದೇಶನ ಮಾಡಿ ವಿಶೇಷ ತನಿಖೆಯನ್ನ ಮಾಡಿಸಿ ಅವಾಗ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಈ